ನಮಸ್ತೆ ವೀಕ್ಷಕರೇ, ವಾರ ಪರಿಹಾರ ಆರ್ಯ ಟಾಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ, ಯಾವ ರಾಶಿಯಲ್ಲಿ ಹುಟ್ಟಿದವರಿಗೆ ತುಂಬಾ ಅನುಕೂಲವಾಗತ್ತೆ, ಯಾವ ರಾಶಿಯವರಿಗೆ ಹುಟ್ಟಿದವರಿಗೆ ಅನಾನುಕೂಲ ಆಗತ್ತೆ, ಮತ್ತೆ ಈ ಹನ್ನೊಂದು ಸಾರಿ ಹನ್ನೆರಡು ರಾಶಿಯಲ್ಲಿ ಯಾವ ರಾಶಿಯಲ್ಲಿ ಏರುಪೇರಿದೆ, ಮತ್ತೆ ಅದರಲ್ಲೂ ಬಹಳ ಮುಖ್ಯವಾಗಿ ಧನುಷು ರಾಶಿಯವರಿಗೆ ಈ ವಾರ ಏನಾಗತ್ತೆ, ಯಾಕೆ ಕೆಡುಕಾಗತ್ತೆ, ಮಕರ ರಾಶಿಗೆ ಈ ವರ್ಷ ಪೂರ್ತಿ ಒಳ್ಳೆಯದು ಕೂಡ ಆಗೋದಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕೆ ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಖ್ಯಾತ ಸಂಖ್ಯಾಶಾಸ್ತ್ರಜ್ಞ aryavardhan guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ತಪೈತಾಂ ಕಲ್ಪವೃಕ್ಷ ನಮ್ ತಾಂ ಕಾಮಧೇನುವೆ ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತುತೆ. ಹರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನ, ಅಭಿಮಾನಿ ದೇವ್ರಿಗೆ ಗೊತ್ತು.
ಓಕೆ ಗುರುಜಿ, ಈ ಹನ್ನೆರಡು ರಾಶಿಗಳ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ಮತ್ತೆ ಅದರಲ್ಲೂ ನೀವು ಬಹಳ ಪ್ರಾಮುಖ್ಯವಾಗಿ ಧನುಷು ರಾಶಿ ಮತ್ತೆ ಮಕರ ರಾಶಿಯ ಬಗ್ಗೆ ನೀವು ಒಂದಷ್ಟು ಮಾಹಿತಿಯನ್ನ ಹಂಚ್ಕೊಳ್ತೀರಿ ಅಂತ ಕೂಡ ಹೇಳಿದ್ದೀರಿ. ಮತ್ತೆ ಯಾವ ರಾಶಿಯವರಿಗೆ ಕೆಡುಕಾಗತ್ತೆ ಮತ್ತೆ ಯಾವ ರಾಶಿಯವರಿಗೆ ಈ ಒಳಿತಾಗತ್ತೆ ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದ್ರೆ ಮೊದಲಿಗೆ ಮೇಷ ರಾಶಿಯ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಮೇಷರಾಶಿಗೆ ಏನಾಗುತ್ತೆ ಅಂದರೆ, ಮೇಷರಾಶಿಗೆ ಸೂರ್ಯಗ್ರಹ ತುಂಬ ಸಪೋರ್ಟ್ ಮಾಡೋ ಗ್ರಹ. ಹೆಂಗೆ ಒಬ್ಬ ರಾಜಕಾರಣಿಗಳಿಗೆ ಒಬ್ಬೊಬ್ಬ ಆಫೀಸರ್ಸು ರಾಜಕಾರಣಿ ಗೆದ್ದಾಗ ಅವರವರು ಕಮಿಷನರ್ ಬರ್ತಾರೆ, ಅವರು ಇನ್ಸ್ಪೆಕ್ಟರ್ ಬರ್ತಾರೆ, ಅವರವ್ರ ಅಧಿಕಾರಿಗಳು, ಬಿಲ್ಡರ್ಸು, ಡೆವಲಪರ್ಸ್, ಹೆಂಗೆ ಒಂದು ಪಕ್ಷ ಬಂದಿದ ತಕ್ಷಣ ಅವರೆಲ್ಲ ಆಕ್ಟಿವೇಟ್ ಆಗ್ತಾರೋ ಅದೇ ಥರ ನಾವು ಗ್ರಹಕ್ಕೂ ಕೂಡ ಸೂರ್ಯಗ್ರಹ ಮೇಷರಾಶಿಗೆ ತುಂಬ ಪವರ್ಫುಲ್ ಆದಂಥ ಗ್ರಹ ಆಗ್ತಾನೆ. ಆದರೆ ಮೇಷರಾಶಿಗೆ ಇವಾಗ ಏನಾಗುತ್ತೆ ಅಂದರೆ, ಮೇಷರಾಶಿಗೆ ಅಧಿಪತಿ ಸೂರ್ಯಗ್ರಹನೂ ಕೂಡ ಕೇತು ಗ್ರಹ ಸುದ್ದಿ ಹೋಗ್ತಾನೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಅದರಲ್ಲೂ ಕೂಡ ಕೃತಿಕಾ ನಕ್ಷತ್ರದಲ್ಲಿ ಏನಾದ್ರು ಮೇಷರಾಶಿ ಹುಡ್ತಾರೋ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಮತ್ತು ಅದೇ ರೀತಿಲಿ ಹಸುಣಿ ನಕ್ಷತ್ರದಲ್ಲಿ ಹುಡ್ತಾರೋ ಕೂಡ ತುಂಬ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ ಅಂತ ನಾನು ಸಾಕಷ್ಟು ಮಾಹಿತಿನ ನಾನು ಹೇಳ್ತಿದ್ದೀನಿ. ಮೇಷರಾಶಿಗೆ ಕುಜಗ್ರಹ ಆರನೇ ಮನೆಗೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಆರನೇ ಮನೆಗೆ ಹೋದರೆ ಕುಜ ಖಂಡಿತ ಕೂಡ ಮೇಷರಾಶಿಗೆ ಈ ವಾರ ಪೂರ್ತಿ ವಾರ ಅಂದರೆ ಹದಿನೇಳನೇ ತಾರೀಕಿನಿಂದ ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ಯಾರಿಗಾರು ಬಿ ಪಿ ಮತ್ತು ಸ್ಟ್ರೋಕ್ ಹೊಡೆದು ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಕುಜ ಮತ್ತು ಬುಧಗ್ರಹ ಇಬ್ಬರು ಸೇರಿದಾಗ ಸ್ಟ್ರೋಕು ಮತ್ತು ಬಿ ಪಿನ ಅನುಭವಿಸ್ಬೇಕಾಗತ್ತೆ. ಮತ್ತು ಮೇಷರಾಶಿಗೆ ಕುಜ ಆರನೇ ಮನೆಗೆ ಹೋದಾಗ ವಿಪರೀತ ಭಯಂಕರವಾದ ಶತ್ರುಗಳನ್ನ ನೀವು ನೋಡ್ತೀರಾ ಹಂಡ್ರೆಡ್ ಪರ್ಸೆಂಟ್. ಅದು ಲಿಟಿಗೇಷನ್ ಆಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು, ಪೊಲೀಸರಾಗಿರ್ಬೋದು, ಲಾಯರ್ ಆಗಿರ್ಬೋದು, ಅದೇ ಥರ ಮಟನ್ ಅಂಗಡಿ, ಕೋಳಿ ಅಂಗಡಿ ಆಗಿರ್ಬೋದು, ಅದೇ ರೀತಿಯಲ್ಲಿ ರೈತ ರೈತನು ಕೂಡ ಅನ್ವಯಿಸ್ತಾ ಹೋಗುತ್ತೆ. ಮತ್ತು ಡ್ರೈವಿಂಗಲ್ಲಿ ಮಾಡ್ತಿದ್ದರು ಮೇಷರಾಶಿಯವರು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಯಾಕಂದರೆ ಮೇಷರಾಶಿಗೆ ಶನಿಗ್ರಹ ಹನ್ನೆರಡನೇ ಭಾವದಲ್ಲಿದ್ದಾನೆ. ಮತ್ತು ಕುಜನೂ ಮತ್ತು ಶನಿನೂ ಒಬ್ಬರೊಬ್ಬರನ್ನು ನೋಡಿದರೆ ಆಕ್ಸಿಡೆಂಟ್ ಆಗೋದು ಅಂದರೆ ನೀವು ರೋಡಲ್ಲೇ ಆಕ್ಸಿಡೆಂಟ್ ಆಗಬೇಕಾಗಿಲ್ಲ ಹಂಡ್ರೆಡ್ ಪರ್ಸೆಂಟ್. ಬಚ್ಚಲ ಮೇಲೆ ಜಾರಿ ಬೀಳೋದು, ಅಡುಗೆ ಮನೆಯಲ್ಲಿ ಏನಾದ್ರು ತರಕಾರಿ ಕುಯ್ಬೇಕಾದ್ರೆ ಕೈ ಕುಯ್ಕೆ ಬಿಡೋದು, ಮತ್ತು ದೀಪ ಹಚ್ಚಕ್ಕೆ ಹೋದಾಗ ಕೈ ಸುಟ್ಕೊಬಿಡೋದು, ಈ ಥರ ಮೇಷರಾಶಿಯವರಿಗೆ ತುಂಬ ಅತಿ ಹೆಚ್ಚು ಆಕ್ಸಿಡೆಂಟ್ ಅಪಘಾತಗಳು ತುಂಬ ಜಾಸ್ತಿ ಇದೆ. ಆದರೆ ನಿಮಗೆ ಒಳ್ಳೆ ಫ್ರೆಂಡ್ ಸಿಗ್ತಾರೆ. ಗುರು ಮತ್ತು ಶುಕ್ರ ಗ್ರಹ ಮೂರನೇ ಮೇಲಿದ್ದಾಗ ಒಳ್ಳೆ ಫ್ರೆಂಡ್ ಸಿಗ್ತಾರೆ. ಮತ್ತು ನಿಮ್ಮ ತಂಗಿಯಿಂದ ತಮ್ಮನಿಂದ ನಿಮಗೆ ತುಂಬ ಲಾಭವನ್ನು ಅನುಭವಿಸ್ತೀರ. ನೋಡಿ, ತಂಗಿಯಿಂದ ತಮ್ಮನಿಂದ ಲಾಭವನ್ನು ಅನುಭವಿಸ್ತೀರ. ಮತ್ತು ಚಂದ್ರಗ್ರಹ ಮನಸ್ಕಾರಕ ತುಂಬ ಚೆನ್ನಾಗಿದೆ. ನೀವು ಮೇಷರಾಶಿಯವರು ಆದಷ್ಟು ಕೂಡ ರಾತ್ರಿ ಆರು ಗಂಟೆಯಿಂದ ರಾತ್ರಿ ಆರು ಗಂಟೆ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ನೀವು ಮಾತಾಡಿದರೆ ನಿಮ್ಮ ಲೈಫಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದು ಫೋನಲ್ಲಿ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ರಾತ್ರಿ ಹೊತ್ತು ಆಕ್ಟಿವೇಟ್ ಆಗಿರ್ಬೇಕು. ಯಾಕಂದರೆ ಚಂದ್ರ ನಿಮ್ಗೆ ತುಂಬ ಸ್ಟ್ರಾಂಗ್ ಆಗಿರೋದ್ರೆ ನೀವು ಚಂದ್ರನ ಮೊರೆ ಹೋಗ್ಬೇಕಂತ. ಯಾಕಂದರೆ ಒಂಬತ್ತು ನವಗ್ರಹಗಳಲ್ಲಿ ಕಾಣುವಂಥ ಗ್ರಹಗಳನ್ನೇ ಸೂರ್ಯ ಮತ್ತು ಚಂದ್ರಗ್ರಹ ಆಗಿರ್ತಾನೆ. ಮೇಷರಾಶಿಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತೀನಿ. ಮತ್ತು ರಾಹು ತುಂಬ ಬಲವಾಗಿದ್ದಾನೆ. ಯಾರೆಲ್ಲ ಗೋಮೇಧಿಕವನ್ನು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟು ಫಾರಿನಲ್ಲಿ ತುಂಬ ನಿಮ್ಮ ಲೈಫಲ್ಲಿ ಸಕ್ಸಸ್ಸನ್ನು ಕಾಣ್ತೀರ. ಫಾರಿನಲ್ಲಿ ಇದ್ದವ್ರಿಗೆ ಗೋಮೇಧಿಕ ಹಾಕಿ. ಮತ್ತು ಯಾರಿಗೆಲ್ಲ ದುಡ್ಡನ್ನು ಕೊಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾರಿಗೆಲ್ಲ ದುಡ್ಡನ್ನು ಕೊಟ್ಟಿರ್ತೀರ ನೀವು ಮೇಷರಾಶಿಯರು, ದುಡ್ಡು ಬರಲ್ಲ ಮತ್ತು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತೀರ. ನೀವೆಲ್ಲರೂ ಕೂಡ ಗೋಮೇಧಿಕ ಗ್ರಹವನ್ನು ಕಲ್ಲನ್ನು ಧರಿಸಿದಾಗ ಖಂಡಿತ ಅಲ್ಲೂ ಕೂಡ ಲಾಭಸ್ಥಾನದಲ್ಲಿ ರಾಹುಗ್ರಹ ಇರೋದ್ರಿಂದ ನೀವು ಗೋಮೇಧಿಕವನ್ನು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಣವನ್ನು ಅತಿ ಹೆಚ್ಚು ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ರಾಹು ಗ್ರಹಕ್ಕೆ ಹಾವಿನ ಹತ್ರ ಹೋಗ್ಬಿಟ್ಟು ಅದ್ರ ಊಟ ಕಿತ್ಕೊಳಕ್ಕಾಗಲ್ಲ, ಅದ್ರದ್ದು ಮರಿನ ಎತ್ಕೊಳಕ್ಕಾಗಲ್ಲ, ಒಡೆದು ಗಿಡ್ದು ಸಾಯಿಸಿ ಕಿತ್ಕೊಬೋದು. ಹಂಗೇ ಗೋಮೇಧಿಕ ಬಂದು ರಾಹುಗ್ರಹ, ರಾಹುಗ್ರಹ ನಿಮಗೆ ಗೊತ್ತಲ್ಲ, ರಾಹು ಒಂದು ಸರಿ ನೋಡಿದ್ರೆ ನೆನಪಿಟ್ಕೊಳತ್ತೆ, ಭಾಳ ವಿಶೇಷವಾಗಿ ನೆನಪಿನಲ್ಲಿ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ನೆನಪು. ರಾಹುಗ್ರಹ ನಿಮಗೆ ಅಕಾರವಾದ ಯೋಗವನ್ನು ಕೊಡ್ತಾನೆ. ಹಾಗಾಗಿನೇ ನಾಲ್ಕನೇ ತಾರೀಕು ಅತಿ ಹೆಚ್ಚು ಕೂಡ ಸಂಪಾದನೆಯಲ್ಲಿ ತುಂಬ ಟಾಪ್. ನೋಡಿ, ಎಸ್ ಪಿ ಬಾಲಸುಬ್ರಹ್ಮಣ್ಯರು ತುಂಬ ನಾಲ್ಕನೇ ತಾರೀಕು ಎಲ್ಲಿ ಸಂಪಾದನೆ ಮಾಡಿದ್ರೆ ಎಲ್ಲರೂ ಕೊಟ್ಟಿರೋದು ನೆನಪಿಲ್ಲ ಹಂಡ್ರೆಡ್ ಪರ್ಸೆಂಟು. ಅದೇ ಥರ ನೀವು ನೋಡಿರ್ಬೋದು, ಸಾಕಷ್ಟು ಜನ ತುಂಬ ಬಿಲಿಯನ್ ಹುಟ್ಟಿರೋರು ಯಾರು ಕೂಡ, ಅನಂತ್ನಾಗ್ ಅವರು ಕೂಡ ನಾಲ್ಕನೇ ತಾರೀಕು ಹುಟ್ಟಿರ್ತಾರೆ. ನೋಡಿ, ಅವ್ರು ಯಾರಿಗಾರು ಕೂಡ ಯಾರ ಸಹವಾಸಕ್ಕೂ ಹೋಗಲ್ಲ. ಅದೇ ಥರ ನಾಲ್ಕು ಗ್ರಹ. ಅದೇ ಥರ ಕೆ ಜಿ ಎಫ್ ಡೈರೆಕ್ಟ್ರು ಕೂಡ ನಾಲ್ಕನೇ ತಾರೀಕು, ಅವರೇನು ಕೂಡ ದುಡ್ಡು ಬಂತು ಅಂತ ಮಕ್ಕಳು ಮರಿಗೆ ಹಂಚಿದ್ದೆಲ್ಲ ನೀವು ನೋಡಿಲ್ಲ. ಅಮಿತ್ ಶಾ ಕೂಡ ಇಪ್ಪತ್ತೆರಡನೇ ತಾರೀಕು ನೀವು ನೋಡಿದ್ದೀರಾ. ತುಂಬ ಸಾಕಷ್ಟು ಈ ರಾಹುಗ್ರಹದ ಸಂಕೇತವನ್ನು ಅನುಭವಿಸ್ತಾ ಹೋಗ್ತೀರಾ. ಅದೇ ಥರ ನೀವು ತುಂಬ ಜನಕ್ಕೆ ನೀವು ಅರ್ಥ ಮಾಡ್ಕೋಬೋದು, ನಾಲ್ಕನೇ ತಾರೀಕು ಹುಟ್ಟೋರು ಅತಿ ಹೆಚ್ಚು ಜಿಪುಣತನವನ್ನು ಯೂಸ್ ಮಾಡ್ತಿರ್ತಾರೆ. ಫೋರ್ ಅನ್ನೋದು ಕೂಡ ರಾಹುಗ್ರಹದ ಸಂಕೇತ. ನೀವು ಗೋಮೇಧಿಕವನ್ನು ಧರಿಸಿದಾಗ ನಿಮ್ಮ ಲೈಫಲ್ಲಿ ಸಾಕಷ್ಟು ಬೆನಿಫಿಟ್ ಇರುತ್ತೆ. ಈ ವಾರ ಪೂರ್ತಿ ನೀವು ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ಹೇಳುತ್ತೆ. ಯಾಕಂದರೆ ಕುಜ ಆರನೇ ಮೇಲಿದೆ ನೋಡಿ, ಕುಜ ಮತ್ತು ಶನಿ ಒಬ್ಬರನ್ನೊಬ್ಬರು ನೋಡ್ರೆ ಹಂಡ್ರೆಡ್ ಪರ್ಸೆಂಟು ಸಿಜರಿಂಗು, ಆಪ್ರೇಷನು, ಅಲ್ಸರ್ ಆಗೋದು, ಅತಿ ಹೆಚ್ಚು ಕಾಫಿ ಕುಡಿದು ಹೊಟ್ಟೆಗೆಲ್ಲ ಗ್ಯಾಸ್ಟ್ರಿಕ್ ಬರ್ಸ್ಕೊಳ್ಳೋ ಸಂದರ್ಭ ಜಾಸ್ತಿ ಇದೆ. ಅದ್ರಲ್ಲಿ ಬಿ ಪಿ ಜಾಸ್ತಿ ಇರುತ್ತೆ. ಈ ವರ್ಷ ಈ ವಾರದಲ್ಲಿ ನೀವು ಮೇಷರಾಶಿಯರು ಉಪ್ಪಿನ ಪದಾರ್ಥವನ್ನು ಕಮ್ಮಿ ತಿನ್ನಿ, ಇಲ್ಲಾಂದರೆ ಬಿ ಪಿ ಜಾಸ್ತಿ ಆಗಿ ಲೋ ಬಿ ಪಿ ಆಗ್ಬೋದು, ಇಲ್ಲ ಜಾಸ್ತಿ ಬಿ ಪಿ ಆಗಿ ಬಿದ್ದು ಏಟಾಗ್ಬೋದು, ಇಲ್ಲ ಹೊಸಬ್ರಿಗೆ ಏನಾದ್ರು ಬಂದರೂ ಬರ್ಬೋದು ಅಂತ ಹೇಳ್ತೀನಿ. ಇದಕ್ಕೆಲ್ಲ ಒಂದು ಸಣ್ಣ ಪರಿಹಾರವನ್ನು ಅಂತ ಹೇಳಿದೆ. ನಾನು ಪರಿಹಾರ ಹೇಳೋದು ಭಾಳ ಕಮ್ಮಿ, ಸ್ಟೋನ್ಗಳನ್ನ ಜಾಸ್ತಿ ಹೇಳ್ತೀನಿ. ಇರೋದೆಲ್ಲ ಅಡಿಟ್ ಆಗಿರೋದ್ರಿಂದ ನೀವು ಸಾಕಷ್ಟು ಪ್ರೇಯರ್ ಮಾಡಿ, ಅದರಲ್ಲೂ ಕೂಡ ನೀವು ಕುಜಗ್ರಹನ ಅತಿ ಹೆಚ್ಚು ಆರಾಧನೆ ಮಾಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಓಕೆ ಗುರುಜಿ.